Udupi Shivamogga ಜಿಲ್ಲೆಯ ಸಂಪರ್ಕ ಕೊಂಡಿ ಕುಂದಾಪುರ ತಾಲೂಕಿನ ಹೊಸಂಗಡಿ ಸಮೀಪದ ಬಾಳೆಬರೆ ಘಾಟಿ. ಮುಂಗಾರು ಆರಂಭದಲ್ಲೇ ಈ ಘಾಟಿ ಹದಗೆಟ್ಟಿದೆ. ಎಂಟು ಕಿಲೋಮೀಟರ್ ಅಂತರದ ಘಾಟಿಯ ಬದಿಗಳು ಅಪಾಯಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಮಳೆಯಿಂದಾಗಿ ಹೆದ್ದಾರಿ ಬದಿ ಕೆಸರುಮಯವಾಗಿದೆ. ಬದಿಗೆ ಸರಿಯುವ ವಾಹನಗಳು ಹುಗಿದು ಬೀಳುವುದು ಹಾಗೂ ಪ್ರಪಾತಕ್ಕೆ ಉರುಳುವ ಘಟನೆ ನಡೀತಾ ಇದೆ. ಕೆಲವೊಂದೆಡೆ ಮರಗಳು ರಸ್ತೆಗೆ ಒರಗಿವೆ. ಅಲ್ಲಲ್ಲಿ ಬಿದ್ದ ಮರಗಳು ತೆರವುಗೊಳ್ಳದೆ ಇರುವುದು ಸಂಚಾರಕ್ಕೆ ತಾಪತ್ರಯ ತಂದೊಡ್ಡಿದೆ. ಚರಂಡಿಯಲ್ಲಿ ಭಾರೀ ಹೂಳು ತುಂಬಿಕೊಂಡಿದ್ದು ಮಳೆ ನೀರು ರಸ್ತೆ ಮೇಲೆ ಹರಿತಾ ಇದೆ. ಬೆಂಗಳೂರು, ಶಿವಮೊಗ್ಗ, ಉಡುಪಿ, ಮಂಗಳೂರಿಗೆ ಪ್ರಯಾಣಿಸುವವರಿಗೆ ನೆಚ್ಚಿನ ಮಾರ್ಗ ಇದಾಗಿದ್ದರೂ ಮುಂಗಾರು ಪೂರ್ವದಲ್ಲೇ ಸೂಕ್ತ ನಿರ್ವಹಣೆ ನಡೆಸದೇ ಇರುವುದು ಅವ್ಯವಸ್ಥೆಗೆ ಕಾರಣ ಎಂಬ ದೂರು ವ್ಯಾಪಕವಾಗಿ ಕೇಳಿಬಂದಿದೆ.
Namma T V, the pulse of coastal Karnataka.